ನೀವು ಒಂಚೂರು ಕೊಡು ಅಂತೀರಿ ಬಾತಂಗಿ ಇಲ್ಲಿ ಬರ್ರಿ. ಇವತ್ತು ಶುಕ್ರವಾರ ಆಯ್ತಾ? ಇವತ್ತು ಶುಕ್ರವಾರ ವೈದ್ಯ ನಾರಾಯಣ ಅಂತ ಹೇಳಿ ನನ್ಗೆ ಹೇಳಕ್ ಬರಲ್ಲ. ಈ ಡಾಕ್ಟರ್ಗಳು ಅಲ್ಲಿ ಬಾಪಟ ಈ ಪುಣ್ಯಾತ್ಮರು ಇವತ್ತು ಇವ್ರ ಕೈಲಿ ಪ್ರಸಾದ ಕೊಡ್ತಾನೆ. ಯಾಕಂದ್ರೆ ಸಾವಿರಾರು ಜನ ಇವ್ರ ಕೈಲಿ ಹುಷಾರಾಡ್ತಾರೆ, ಮೆಡಿಸಿನ್ ಕೊಟ್ಟಿರ್ತಾರೆ. ನಮ್ಮ ತಂಗಿಯರವೇ ತಂಗಿ ಬಾ ಮಕ್ಕಳ
ಆಮೇಲೆ ಬರ್ಬೋದು ಹೋಗಕ. ಅವ್ರು ಇವಾಗ ಹೇಳ್ದಂಗೆಲ್ಲ ನೀವು ಕೇಳ್ತೀವಿ.
ನೋಡಿ, ಯಾರು ಖಾಲಿ ಬೀಳ್ಬಾರ್ದು ಇಲ್ಲಿ. ಅರ್ಥ ಮುಟ್ಟಂಗಿದ್ರೆ ಮುಟ್ಟಿಲ್ಲ ಬಿಡ್ತೀನಿ, ಖಾಲಿ ಬಿದ್ರೆ ಅದೇ ಕೈಲಿ ಪ್ರಸಾದ ತಿನ್ಬಾರ್ದು. ದಯವಿಟ್ಟು ನಿಮ್ಗೆ ವಿನಂತಿ, ಇದು ಆಗ್ಲೇ ಇಲ್ಲ. ಅರ್ಥ ಆಗುತ್ತಾ? ನಾವು ನೀವು ಕೂಡ ಅನ್ನ ನೀವು ಕೂಡ ಅಕ್ಕಿ ತಿಂತಿರೋದು. ಮತ್ತೆ ಮತ್ತೆ ಹೇಳ್ತೀನಿ, ನೀವು ಕಾಲು ಮುಟ್ಟಿ ಅನ್ನ ತಿನ್ಬಾರ್ದು. ಹಂಗೆ ಖಾಲಿ ಬೀಳ್ಬೇಕು ಅಂತ ಆಸೆ ಇದೆ, ಆಮೇಲೆ ಬನ್ನಿ, ಪರವಾಗಿಲ್ಲ. ಅದ್ರಲ್ಲೂ ಐವತ್ತು ವರ್ಷ ಅರವತ್ತು ವರ್ಷ ಮೇಲೆ ಬೇಡ. ಈ ಐದು ವರ್ಷ ಒಳಗೆ ಮಕ್ಕಳು ಬೇಡ. ಮಧ್ಯ ಜಮದ ನಿನ್ನಂತರ ಬೇಕಾದ್ರೆ ಬೀಳಿ, ನೀನ್ ಬೀಳಂತಾರೆ ಹೇಳ್ಬೇಕಾ ಆಯ್ತಾ?
ಇಲ್ಲಿಂದ ನಿಂತ್ಕೊಂಬ, ಯಾರು ಆ ಕಡೆ ತಿರ್ಗಿ ನಿಂತ, ಇಲ್ಲಿಂದ ಯಾರು ಬಿಡಂಗಿಲ್ಲ.
ಯಾರು ಬಿಡ್ಬೇಡ.
ಆ ಕಡೆ ನಿಂತ, ಆ ಕಡೆ ತಿರ್ಗಿ ನಿಂತ.
ಅಯ್ಯೋ ಅವನು ಏ ಗುರುಗಳೇ, ಸ್ವಾಮೀಜಿ ರೀ, ಸ್ವಾಮೀಜಿ
ಪ್ರತಿಯೊಬ್ರು ಪ್ರಸಾದ ಇಸ್ಕೊಂಡು ಕ್ಯೂವಲ್ಲೇ ಬರ್ಬೇಕು
ಸ್ವಾಮಿರೇ, ಇಲ್ಲ ಸ್ವಾಮಿ
ನೋಡಿ. ಸಣ್ಣ ಮಕ್ಳುಗಳನ್ನ ದಯವಿಟ್ಟು ಕಳಿಸ್ಬೇಡಿ. ಪ್ಲೇಟ್ ಬಿಸಿ ಇರುತ್ತೆ, ಅವ್ರ ಕೈಲಿ ಪ್ಲೇಟ್ ಕೊಡ್ಬೇಡಿ. ನೀವೇ ಪ್ಲೇಟ್ಗೆ ಹಾಕೊಂಡು ಅವ್ರಿಗೆ ತಿನ್ಸಿ.
ಅವ್ರು ಸ್ವಾಮಿರಲ್ಲ
ಆಮೇಲೆ ಪ್ಲೇಟ್ ಪ್ರಸಾದ ತಿಂದ್ರೆ ದಯವಿಟ್ಟು ಪ್ಲೇಟ್ಗಳನ್ನ ಅಳ್ದ ತರ ಡಸ್ಟ್ಬಿನ್ಗೆ ಹಾಕಿ. ಅಲ್ಲೇ ಡ್ರಮ್ಮಲ್ಲಿ ನೀರು ತುಂಬ ಕೈ ತೊಳ್ಕೊಂಡು ಎಲ್ಲಿ ಬೇಕಲ್ಲಿ ಕವರ್ ಎಸಿಬೇಡಿ.
ಬಾಬಾ ಇಲ್ಲಡ
ಪ್ಲೇಟ್ಗಳು ಗಾಳಿಗಾರೋಗುತ್ತೆ, ಪಕ್ಕ ತೋಟಕ್ಕೆ ಹೋಗುತ್ತೆ, ಬೈಕ್ ಅಂತ
ಕೊಡ್ತೀಯ ಮಕ್ಕಳೇ?
ಕೊಡ್ರಿ.
ನೋಡಿ ಇನ್ನೊಂದು ವಿನಂತಿ, ಹೊಡಿ ಹೊಡಿ ಅಂತ ಜಲ್ದಿ ಜಲ್ದಿ ಬೈಕ್ ಜಲ್ದಿ.
ಸ್ವಾಮಿ ಸ್ವಾಮಿ ಮೈಕಲ್
ಅವ್ರು ಏನ್ ಮಾಡ್ರಿ ಕೇಳಿದಿನ ಹೋಗ ಏನೋ ಜನ ಅಷ್ಟೇ.
ಹೇಳೋದು ಅರ್ಥ ಮಾಡ್ಕೊಳ್ರಿ.
ನಾವು ಬೇರೆ ಕಡೆ ಮಾಡೋಣ ಹೋಗೋ ಚೀಟಿ ಹಾಕಿ ಕೈ ಬಿಡೋಣ, ಹೋಗಲ್ಲ ಬರ್ತಾರ ಅವ್ರು, ತಲೆ ಕೆಡಿಸ್ಬೇಡ ಅಲ್ವಾ?
ಫಸ್ಟ್ ಎಲ್ಲಿ ಯಾರು ಬಿಡ್ಬೇಡ.
ಇಲ್ಲ ನೋಡಿ,
ಯಾರು ಬಿಡಲ್ಲ ಬಿಡಲ್ಲ ಯಾರು
ಐದು ವರ್ಷದ ಮಕ್ಕಳಿಗೆ ಬರ್ಬೇಡಣ, ಬರ್ಬೇಡ, ಯಾವುದೇ ಕಾರಣಕ್ಕೂ ಕೊಡ್ಬೇಡ, ಜಗಳ ಆಡ್ತಾರೆ ಅವ್ರು. ಸುಮ್ಮನೆ ಸುಳ್ಳು ಹೇಳ್ತಾರೆ, ಕಾಲ್ ನೋವು ಹೆಂಗಾಡ್ತಾರೆ ನೋಡ್ತಾರೆ ಹಂಗೆ ಕಾಲ್ ನೋವು ಕೈ ನೋವು ಬರೀ ಸುಳ್ಳು ಹೇಳ್ತಾರೆ. ನೋಡಿ, ಯಾವುದೇ ಕಾರಣಕ್ಕೂ ನಾಲ್ಕು ವರ್ಷ ಐದು ವರ್ಷ ಮಕ್ಕಳಿಗೆ ನಾವು ಪ್ಲೇಟ್ ಕೊಡಲ್ಲ. ಯಾಕಂದ್ರೆ ಇಲ್ಲಿ ಸುಡ್ತಾ ಇದೆ, ಅನ್ನ ವೇಸ್ಟ್ ಮಾಡೋದು ಬೇಡ. ನೀ ಪಾಪ ಇದೆ ಬಾಮ್ಮ, ಮಕ್ಕಳ ಕಡೆ ಬನ್ನಿ, ಕೊಡ್ತೀನಿ ಅಲ್ಲಿ ಬಾ. ಇನ್ನು ನೋಡಿ, ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಏನ್ ಮಾಡ್ತೀರಿ, ಅಲ್ಲೇ ಇರಿ, ಅವ್ರ ಕಡೆ ಬಂದು ತಗೊಂಡೋಗಿ. ಕೈಕಾಲು ಚೆನ್ನಾಗಿರೋ ದಯವಿಟ್ಟು ಪ್ಲೇಟ್ ಅಲ್ಲಿ ಎಸ್ಬಿಟ್ಟು ಕೈ ತಗೊಂಬನ್ನಿ, ಕೈ ತಗೊಂಬನ್ನಿ. ಅಕ್ಕಪಕ್ಕ ಪ್ಲೇಟ್ ಎಸಿಬಾರ್ದು, ಯಾಕಂದ್ರೆ ನಿತ್ಯ ನೀವು ಬಿಸಾಕೋ ಪ್ಲೇಟ್ ನಾವೇ ಬೇಕಾಗುತ್ತೆ. ಅಂತ ಕೊಡ್ಲಾ, ಗಲಟೆ ಮಾಡಬಾರ್ದು. ಬೇಕಾದ್ರೆ ಎರಡು ಸರಿ ಬನ್ನಿ, ದಯವಿಟ್ಟು ಅನ್ನ ತರ ರೋಡಾಗ ಎಸ್ತೋಗ್ಬೇಡಿ. ಈಗ ರಿಕ್ವೆಸ್ಟ್ ನಿಮ್ಗೆ, ಅನ್ನ ಬೇಕಿರ್ ತಗೊಳ್ಳಿ, ಬೇಡ ಅಲ್ಲಿ ಕೆಸಿಬೇಡಿ. ಸಾಕಷ್ಟು ನಾಳೆ ಎಸ್ಬಿಟ್ಟಿರ್ತಾರೆ, ಹೊಟ್ಟೆ ಬಿಡುತ್ತೆ. ಅರ್ಥ ಆಯ್ತಾ? ಕೊಡ್ಲಾ ಈಗ? ಮೇಲೆ ಹೊಡಿಬೇಕು ಅಂತ ಅದು ಆಗಲ್ಲ ಪಾಪನ ಕೈಲಿ.
ಸ್ಪೂನ್ ಹೊಡ್ಕೊಳ್ಳಿ ಅಮ್ಮ ಒಂದು.
ನೀವು ಬಾಯಲ್ಲಿ ಪಾಪ ಗುರು ಹೊಡ್ಕೊಡು, ಯಾವ ಕಲಾಗಂತಾರೆ ಅವ್ರು.
ಅಣೆ ಹೊಡೆ ಹೊಡೆ ಅಣೆ.
ಆ ಆಪೇಶ್ ಹೊಡಿ ಹೊಡಿ ಮಗ,
ನೀವು ಒಬ್ಬನೇ ನೀವು ನಿಂತ್ಕೊಂಡ್ರೆ ಎಲ್ಲಾರು ನಿಂತ್ಕೊಂತಾರೆ.
ಹೊಡಿ ಮಗ, ಪಟ ಪಟ ಹೊಡಿ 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 ಹೊಡಿ
ಕೊಡ್ರಿ.
ಹೊಡಿ ಹೊಡಿ ಹೊಡಿ.
ತಾತ ಇಷ್ಟೊತ್ತು ಹೇಳಿದ್ದೇನು ಏನ್ ತಾತ ನಿನ್ಗೆ?
ಅವ್ರನ್ನ ಕೇಳಪ್ಪ, ಏನೇ ಕೇಳಿ ಕೈ ನೋವು ಕಾಲು ನೋವು ಅಂತ ಸುಳ್ಳು ಹೇಳ್ತಾರ ಅವರೆಲ್ಲ. ಬಂ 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 ಬಾ, ಈ ಕಡೆ ಬನ್ನಿ.
ಹಿಂಗೆ ಹೋಗ್ರಿ, ಹಿಂಗೆ ಹೋಗ್ರಿ, ಹೊರಗೆ ಹೋಗ್ರಿ.
ಎರಡು ಕೊಡ್ಬೇಕಂದ ಒಂದು ಕೊಡಮ್ಮ. ಬಾಬಾ ಇಲ್ಲಿ ಬೇಕಂದ, ಇಲ್ಲಿ ಬೇಕಂದ, ಮುಂದ್ಕೋರಿ ಬೇಡ ಕೊಡೋರು. ಹಾಂ ಕೊಡ್ಕಂದ, ಹಿಂಗೆ ಇಟ್ಕೊ ಕೊಡ್ಕಂದ. ನೋಡು ಬ್ಯಾಗ್ ದುಡ್ಡಿದ್ಯಾ? ದುಡ್ಡಿದ್ದು ನಂಗೆ ಕೊಡಿ ಯಾಕಂದ್ರೆ ಹಿಂಗೆ ನೋಡಿ ಇಸ್ಕೋಬಾರ್ದು ಕಂದಂಗೆ ನಾನು ತೋರಿಸ್ಬಿಡ್ತಂದ. ಹಿಂಗೆ ಇಸ್ಕೊಂಡ್ರೆ ನಾನು ದೂರ ಆಗ್ತದೆ.
ಪ್ರತಿಯೊಬ್ರು ಕ್ಯೂವಲ್ಲೇ ಬರ್ಬೇಕು.
ಹಿಂಗೆ ಇಟ್ಕೊಂಡು ಪ್ಲೇಟ್ ಒಂದು ಕೈಲಿ ಪಾಪ. ಹಾಂ ಸಾಕು, ಎರಡು ಕೈ ಕೊಡಮ್ಮ, ಇಷ್ಟೇ ಅಮ್ಮ.
ಎರಡು ಕೈ ಹಿಡ್ಕೊರಿ.
ನೀವು ಎರಡು ಕೈ ಕೊಟ್ಟು ಬನ್ನಿ. ಹಾಕಿ ಹಾಕಂದಲ್ಲ ಅವ್ರಿಗೆ ಹಂಗೆ ಕಂದ ಅಷ್ಟೇ. ಇಸ್ಕೊಬೇಡ ಕಣಪ್ಪ, ಅಲ್ಲೇ ಉದುರುತ್ತೆ ಹಿಂಗೆ ನೋಡಿ.
ಅವ್ರ ಕೈಲಿ ಹಿಡ್ಕೊಂಡು ಅವ್ರ ಕೈಗೆ ಹಂಗೆ ಹಾಕ್ಬಿಡ್ರಿ.
ಹಿಂಗೆ ಎರಡು ಎರಡು ತೋರಿಸಿ ನೋಡ್ಕಂದ ನೋಡಿ, ಹಿಂಗೆ ಇಟ್ಕೋ ಹಾಕೀಗ ಇಷ್ಟೇ ಒಂದು ಮೀಡಿಯಮ್ ಹಾಕಷ್ಟೇ.
ಹಾಕ್ರಿ. ಹಾ
ಹಾಂ ಅದು ಅದು ಕರೆಕ್ಟ್.
ಗಡ್ಬಡ್ ಮಾಡಕ್ ಹೋಗ್ರಿ, ಸಾಕಾಸಿದ್ ಮಾಡ.
ಆರಾಮ ಆರಾಮ ಹಾಕು ಬರ್ರಿ.
ನೀವು ಸ್ವಲ್ಪ ಹಾಕಿ ಅಮ್ಮನ ಹೆಸರಲ್ಲಿ ದುರ್ಗಮ್ಮನ ಹಾಕಿ.
ಬಿಡುತ್ತೆ. ಇವ್ ಕೈ ಒಂದು ಕೊಡ್ತೀನಿ ನಮ್ಮ ಡಾಕ್ಟರ್ ಎಲ್ಲ ಕಡೆ ಪಾಪ. ನೀವು ಚೇತನ್ ಡಾಕ್ಟರ್ ಹಾಸ್ಪಿಟ್ಲ್ ಅಲ್ವಾ ನಾವು
ಇವ್ರು ಹೋಗ್ಬಿಡ್ಲಿ, ಡ್ಯೂಟಿ ಮೇಲೆ ಇರ್ತಾರಲ್ಲ.
ನಿಮಗೆ ಬಾದಮ್ಮ ನಿಮಗೆ ಪಾಪ ಏನು ಜೊತೆಗೆ ಮಾಡಲ್ಲ ಅಂತ ಮಾತಾಡೋಣ. ಯಾಕಂದ್ರೆ ಈ ಈ ನಿಮ್ಮ ನೀವು ಮಾಡ್ತಾರೆ ಕೆಲಸ ಪುಣ್ಯದ ಕೆಲಸ, ಕರೆಕ್ಟಾ? ಅಲ್ಲಿ ಅಲ್ಲ ಎಲ್ಲ ಬರಿಲ್ಲ, ಎಲ್ಲ ಬರಿಲ್ಲ, ಬರ್ರಿ.
ಪ್ಲೇಟ ಇದನ್ ಮೇಲೆ ಇಡೀರಿ ಅಣ್ಣ, ತಟ್ಟೆ ಪಾತ್ರೆ ಮೇಲೆ ಇಡೀರಿ. ಹಂಗೆ ಹಾಕಿ ಅಣ್ಣ, ಹಾಕಿ ಹಾಕಿ ಕೊಡಿ ಅಮ್ಮ, ಕೊಡಿ ಪ್ಲೇಟ್ ಕೊಡ್ತಾರಿ ನೀವು.
ಇನ್ನಿದ್ರು ಹಾಕಿದ್ದ ಡಾಕ್ಟರ್ ಮಕ್ಕಳಿರ ಮಕ್ಕಳಿದ್ದಾರೆ ನೋಡಿ, ಡಬಲ್ ಹಾಕಿ ಒಂದು ಪ್ಲೇಟ್ ಕೊಡ್ಕಂದ ಇಲ್ಲಿ ಕಂದ, ಇನ್ನು ಇನ್ನೊಂದು ಕೊಡ್ಕಂದ ಇಲ್ಲಿ ಮಕ್ಕಳಿಗೆ ಬಂದಿದ್ದು ಒಂದು ಒಂದು ಸಾಕು ಮಗನೇ. ಹಾಕು ಮಗ, ಹಾಕು ಹಾಕಿ.
ಹಾಕಿ ಪ್ಲೇಟ್ ಇದ್ರ ಮೇಲೆ ಇಡೀರಿ. ಇನ್ನೊಂದ್ ಸ್ವಲ್ಪ ಹಾಕಿ, ತಡದ್ ಹಾಕಿ ಅಣ್ಣ, ಹಾಕ್ರಿ ಹಾಕ್ರಿ. ಹಂಗೆ ಹಂಗೆ ಅಷ್ಟು ಅಷ್ಟೇ ಹಾಕಿ, ಹಾಕಿಲ್ಲ ಅಷ್ಟು ಹಾಕಿ ಹಾಕಿ. ಒಂದು ಸಲ ಇಲ್ಲ ಎರಡು ಸಲ ಹಾಕಿ. ಇದ್ರ ಮೇಲೆ ಇಡೀರಿ. ಬರ್ರಿ ಬರ್ರಿ, ಹಾಕೆ ಹುಷಾರು. ಅದ್ರ ಮ್ಯಾಗ ಇಡ್ಬೇಡ್ರಿ ಒಂದು.
ಹ್ಯಾಂಡಿಕ್ಯಾಪ್ಟ ಲೇ, ಇವೆಲ್ಲ ಡ್ಯಾನ್ಸ್ ಮಾಡಕ್ ಬರ್ತಾರೆ ಇಲ್ಲ ಹಂಗಾರ ಬೇಡ. ಏನಮ್ಮ ಮನೆ ಮಲಗಿರ್ತೀರಿ, ಇಲ್ಲಿ ಬಂದಾಗ ಆಡ್ತೀರಿ.
ಅವಾಗಿಂದ ಹಂಗೆ
ಹಂಗೆ ಇರೋದು ಅವ್ರು ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳ್ತಾರೆ.
ನಿಲ್ಸಿರೋದ ನಿಲ್ಸಿರೋದು ಅದಕ್ಕೆ ನಾನು ಕಂಟ್ರೋಲ್ ಮಾಡ್ರಿ ಅಂತ ನಿಲ್ಸಿರೋದು.
ಯಾಕಂದ್ರೆ
ಒಬ್ರು ಬಿಡ್ಬೇಡ.
ಹಾಕು ಮಗನೇ.
ಇಪ್ಪತ್ತು ನಿಮಿಷ ಎಲ್ಲ.
ತೂಕ ಆಯ್ತವ, ತೂಕ ಆಯ್ತಾ? ಹಾಕೋಣ ದೇವಸ್ಥಾನ ಇದೆ. ಮಕ್ಕಳಿದಾರಲ್ಲ ಒಂದು ಕೊಡೋಣ. ಮಗುರಲ್ಲಿ
ನಿಮಗೆ ಸಾಕಾದ್ರೆ
ನೀವು ಏನ್ ಗೊತ್ತಾ, ಹ್ಯಾಂಡಿಕ್ಯಾಪ್ ಪೇಷಂಟ್ ಬಾಟ್ಲು ಟೇಬಲ್ ಎತ್ಕೊಂಡ್ಬಿಟ್ರೆ ಪುಣ್ಯ ಮೇಲೆ ಅಲ್ವಾ?
ನಿಮಗೆ ನಿಮಗೆ ಇದಾದ್ರೆ ಬೇರೆ ಕೊಡಿ. ನೀವು ಅಭ್ಯಾಸ ಇಲ್ಲ, ಹಿಂದೆ ಕೂತ್ಕೊಂಬೋದು ಮಂಡಿ ಇಟ್ಕೊಂಡು, ನಿಮಗೆ ಅಭ್ಯಾಸ ಇಲ್ಲ.
ಹ್ಯಾಂಡಿಕ್ಯಾಪ್ ಬ್ಯಾಗ್ ಕೆಳಗಡೆ ಯಾರು ಬ್ಯಾಗ್ ಯಾರವ ಬ್ಯಾಗ್ ಕೊಡಿ.
ಅಲ್ಲಿ ಕೊಡು.
ಯಾರ ಬ್ಯಾಗ್ಗಳಿವೆಲ್ಲ ಬ್ಯಾಗ್ ಮಾಡ್ಕೊಂಡು ತೋಲ್ಗಳು ನಾವು. ಈ ಬ್ಯಾಗ್ ತೆಗೀರಿ, ಹ್ಯಾಂಡಿಕ್ಯಾಪ್ ಪೇಷಂಟ್ ಕೆಳಗಡೆ ಬ್ಯಾಗ್ ಬ್ಯಾಗ್ ತೆಗೀರಿ.
ಕಟ್ ಮಾಡ್ಬೇಕಾ?